ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಮ್ಮೂರ ಕಡೆ ತುಂಬಾ ಮಳೆ ಕಂಟಿನ್ಯೂಸ್ ಆಗಿ ಶುಕ್ರವಾರದಿಂದ ಹಿಡಿದು ಕಂಟಿನ್ಯೂಸ್ ಮಳೆ. ನೋಡಿ ಆ ಮಳೆಗೆ ಟೊಮೊಟೊ ನೋಡಿ ಯಾವ ರೀತಿ ಆಗಿದೆ. ಟೊಮೊಟೊ ಕಾಯಿ ಮತ್ತು ಮಳೆಗೆ ಈ ಥರ ಬರೋದಿಲ್ಲ, ಚೆನ್ನಾಗಿ ಎಲ್ಲ ಕೊಳ್ತೋದಂಗೆ ಆಗುತ್ತೆ. ಇನ್ನು ದಾಳಿಂಬೆ ಹಣ್ಣು ನೋಡಿ ಹಣ್ಣಾಗಕ್ಕೆ ಬಂದಿದೆ. ಇನ್ನೊಂದು ವಾರ ಹಾರ್ವೆಸ್ಟ್ ಮಾಡಬೇಕು. ಅಂದರೆ ಎರಡು ಬಿಟ್ಟಿದೆ ಈ ಸರಿ, ತುಂಬಾ ಖುಷಿ ಆಯಿತು ನೋಡಿ. ಅಂದರೆ ಸೈಜ್ ಏನು ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ ಈ ಸರಿ. ಅಂದರೆ ಒಂದು ಒಂದು ಮಾತ್ರ ತುಂಬ ದಪ್ಪದಿದೆ, ಇನ್ನೊಂದು ಮಾತ್ರ ಸ್ವಲ್ಪ ಸಣ್ಣದಿದೆ. ಇನ್ನು ಮಳೆಗೆ ಗಾರ್ಡನ್ ಅವಸ್ಥೆ ನೋಡಿ ಯಾವ ರೀತಿಯಾಗಿದೆ. ಇದು ಹೂವು ಬಾರಕ್ಕೆ ಎಲ್ಲ ಗಿಡ ಬಾಗೋದಂಗಾಗಿದೆ. ತುಂಬ ಮಳೆ ನಮ್ಮೂರ ಕಡೆ ಅಂತೂ ಕಂಟಿನ್ಯೂಸ್ ಗಾರ್ಡನ್ಗೆ ಹೋಗೋಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಮಳೆ. ನೋಡಿ ಅದು ಬಿಳಿ ಸೇವಂತಿಗೆ ಈ ಥರ ಆಗಿದೆ. ಇನ್ನು ಇದು ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ ನೋಡಿ ಪಿಂಕು. ಅದು ಮೊನ್ನೆ ಕಟ್ಟಿದ್ದೀನಿ ಒಂದು ದಾರ ಕೋಲೆಲ್ಲ ಸಪೋರ್ಟ್ ಕೊಟ್ಟು ಕಟ್ಟಿದ್ರು ಮತ್ತೆ ನೋಡಿ ಒಂದು ಕಡೆ ಕಟ್ಟಿದ್ರಂಗೆ ಒಂದು ಕಡೆ ಎಲ್ಲ ಬಿದ್ದೋಗುತ್ತೆ ನೋಡಿ. ಫುಲ್ಲು ಒದ್ದೆ ಒದ್ದೆ ಗಾರ್ಡನು. ಅಂದರೆ ಮಳೆ ನಿಲ್ತಾನೆ ಇಲ್ಲ, ಗಾರ್ಡನ್ಗೆ ಹೋಗೋಕ್ಕೆ ಆಗ್ತಾಯಿಲ್ಲ. ಆದರೂ ನಾನು ಹೋಗಿ ಸ್ವಲ್ಪ ವೀಡಿಯೋ ಮಾಡ್ಕೊ ಬಂದಿದ್ದೀನಿ, ನಿಮಗೆ ತೋರ್ಸೋಣ ಅಂದ್ಬಿಟ್ಟು ಆ ಮಳೆನಲ್ಲೂ ಸಹ ಹೋಗಿ ವೀಡಿಯೋ ಮಾಡಿದ್ದೀನಿ. ಇನ್ನು ಸೇವಂತಿಗೆ ಗಿಡ ನೋಡಿ, ಇದು ಯೆಲ್ಲೋ ಕಲರು. ಈ ಎಲ್ಲ ಕಲರು ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಸ್ವಲ್ಪ ಹೈಟೆಲ್ಲ ಬೆಳೆದಿರುತ್ತಲ್ಲ, ಈ ಮಳೆ ಬಂದಾಗಂತೂ ಇದಕ್ಕೆ ತುಂಬಾ ಸಮಸ್ಯೆ. ಯಾಕೆಂದರೆ ಗಿಡ ಎಲ್ಲ ಬೊದ್ದ ಬಗ್ಗೋದಂಗೆ ಆಗೋಗ್ಬಿಟ್ಟಿರುತ್ತೆ ನೋಡಿ. ನೋಡೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ, ಎರಡು ಕಣ್ಣು ಸಾಲಲ್ವೇನೋ ಅಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಒಂದು ಲೈನು ಫುಲ್ಲು ಸೇವಂತಿಗೆ ಗಿಡ ಇಟ್ಟಿದ್ದೀನಿ. ಅಂದರೆ ಇದು ಗೋಡೆ ಪಕ್ಕ ಮೆಟ್ಲು ಹತ್ಕೊಂಡು ಬರ್ತೀವಲ್ಲ ಸ್ಟಾರ್ಟಿಂಗು, ಅಲ್ಲಿ ಗೋಡೆ ಪಕ್ಕದಲ್ಲಿ ನೋಡಿ ಇದೆಲ್ಲ ಯಾವ ರೀತಿ ಬಗ್ಗೋಗ್ಬಿಟ್ಟಿದೆ ಅಂತ. ಅದು ಹೂವನ್ನು ತುಂಬ ದೊಡ್ಡ ದೊಡ್ಡದಾಗಿ ಬಿಟ್ಟಿದೆ. ಇದು ಯೆಲ್ಲೋ ಕಲರಲ್ಲಿ ತುಂಬ ದೊಡ್ಡ ದೊಡ್ಡದಾಗಿ ಬಿಟ್ಟಿದೆ. ಮತ್ತು ವೆರೈಟಿ ಅಂದರೆ ಒಂಥರ ಆರೆಂಜ್ ಕಲರು ಮತ್ತು ಫುಲ್ಲು ಯೆಲ್ಲೋ ಕಲರು, ಅಂದರೆ ಒಂದು ಮೂರು ಥರ ಕಲರ್ ಇದೆ. ಈ ಯೆಲ್ಲೋ ಕಲರಲ್ಲೇ ಮೂರು ಕಲರ್ ಇದೆ ನೋಡಿ, ಎಷ್ಟು ದೊಡ್ಡ ದೊಡ್ಡದಾಗಿ ಬೆಳ್ಕೊಂಡಿದೆ ಅದು. ನಾನು ಅದಕ್ಕೊಂದು ದಾರ ಎಲ್ಲ ಹಾಕಿ ಅಲ್ಲಿ ಪೈಪು, ನೀರಿನ ಪೈಪ್ ಹಾಕಿದಾರಲ್ಲ ಅದಕ್ಕೆ ಸೇರಿಸಿ ಕಟ್ಟಿದ್ದೀನಿ. ಆದ್ರೂ ಎಲ್ಲ ಬಗ್ಗೋಗಿದೆ. ಮಳೆ ನಿಂತ ಮೇಲೆ ಮತ್ತೆ ಇನ್ನೊಂದು ಕೋಲೇನಾದರೂ ಸಪೋರ್ಟ್ ಕಟ್ಬಿಟ್ಟು ಕಟ್ಟಬೇಕು ನೋಡಿ. ಅಲ್ಲಿ ನಾನು ಮಳೆಯಲ್ಲೂ ಗಾರ್ಡನ್ಗೆ ಹೋದರೆ ಜಾನಿ ಅಂತೂ ಅಲ್ಲಿ ಇರೋದೇ ಇಲ್ಲ, ಬರ್ತಾನೆ, ನಾನು ಹಿಂದೆನೇ ಬರ್ತಿರ್ತಾನೆ. ಇನ್ನು ಇವತ್ತು ಇದು ಅಂದರೆ ಶನಿವಾರ ಭಾನುವಾರದ್ದು ಎರಡು ದಿನದ ವೀಡಿಯೋ ಆಗಿರುತ್ತೆ ಇದರಲ್ಲಿ ನೋಡಿ. ಅಲ್ಲಿ ಹೂವು ಇವತ್ತು ಒಂದು ಸ್ವಲ್ಪ ದಾಸವಾಳ ಬಿಟ್ಟಿದೆ ನೋಡಿ, ಇದು ವೈಟು, ಇನ್ನೂ ಅದು ಅರಳಿಲ್ಲ. ಸೊ ಅಂದರೆ ನಾನು ಬೆಳಗ್ಗೆ ಆರು ಗಂಟೆಗೆ ಹೋಗಿದ್ದೀನಿ ಗಾರ್ಡನಿಗೆ, ಹಂಗಾಗಿ ಸ್ವಲ್ಪ ಅದಿನ್ನೂ ಹೂವೆಲ್ಲ ದಾಸವಾಳ ಹೂವೆಲ್ಲ ಅರಳಿಲ್ಲ. ಇನ್ನು ಮಲ್ಲಿಗೆ ಹೂವಂತೂ ನಿಲ್ತಾನೆ ಇಲ್ಲ ನನ್ನ ಗಾರ್ಡನಲ್ಲಿ, ತುಂಬ ಚೆನ್ನಾಗಿ ಮಲ್ಲಿಗೆ ಹೂವೆಲ್ಲ ಬರ್ತಾ ಇದೆ. ಅಂದರೆ ನಾವು ಕೊಡೋ ಗೊಬ್ಬರದ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ. ಇನ್ನು ಇದು ಮೊನ್ನೆ ಸ್ವಲ್ಪ ರಿಪಾಟ್ ಮಾಡಿದವು ಮತ್ತು ಗಿಡ ಎಲ್ಲ ಮುಗ್ದೋಗಿರೋದನ್ನೆಲ್ಲ ತೆಗೆದಿಟ್ಟಿದ್ದೀನಿ ಅಲ್ಲಿ. ಅದನ್ನು ತೆಗೆದು ಆ ಲೈನಲ್ಲಿ ಜೋಡ್ಸೋಕ್ಕೂ ಟೈಮ್ ಇಲ್ಲ, ಯಾಕೆಂದರೆ ಅಷ್ಟೊಂದು ಮಳೆ, ಹಂಗಾಗಿ ಅಲ್ಲಿ ಏನು ಕೆಲಸ ಮಾಡೋಕೆ ಆಗ್ತಾನೆ ಇಲ್ಲ ಗಾರ್ಡನಲ್ಲಿ. ಇನ್ನು ಇದು ಭಾನುವಾರದ್ದು ನೋಡಿ, ಇದು ಭಾನುವಾರ ಇಷ್ಟು ಹೂವು ಅರಳಿದೆ. ಅಂದರೆ ಪಿಂಕುದು ಒಂದು ನಾಲ್ಕೈದು ಹೂವು ಅರಳಿದೆ, ರೆಡ್ಡಲ್ಲಂತೂ ಕಡಿಮೆ ಆಗಿದೆ. ಆ ರೆಡ್ಡಲ್ಲಿ ಎರಡೇನೋ ಅರಳಿದೆ ಅಷ್ಟೇ. ಅಂದರೆ ಸ್ವಲ್ಪ ಒಂದೊಂದು ದಿನ ಜಾಸ್ತಿ ಇರುತ್ತೆ, ಒಂದೊಂದು ದಿನ ಕಡಿಮೆ ಇರುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಈಗ ಕಂಟಿನ್ಯೂಸ್ ಆಗಿ ನಮ್ಗೆ ಅಷ್ಟೇ ಹೂವು ಬೇಕು ಅನ್ನೋಕ್ಕಾಗುತ್ತಾ? ಹಂಗೆ ಅದಕ್ಕೂ ಸ್ವಲ್ಪ ಎನರ್ಜಿ ಬೇಕು. ಇವಾಗ ಮಳೆಗಾಲ ಶುರುವಾಗಿರೋದ್ರಿಂದ ಏನು ಗೊಬ್ಬರ ಕೊಡೋಕ್ಕಾಗ್ತಾ ಇಲ್ಲ. ಸ್ವಲ್ಪ ಮಳೆ ನಿಲ್ಲಬೇಕು, ನಿಲ್ತ ಮೇಲೆ ಅವಕ್ಕೆ ನಾವೇನಾದರೂ ಒಂದು ಫರ್ಟಿಲೈಸರ್ ಅಥವಾ ಗೊಬ್ಬರನೋ ಏನಾದರೂ ಕೊಡೋದಕ್ಕೆ ಸಾಧ್ಯ. ಈ ವೈಟಲ್ಲಂತೂ ಇವತ್ತು ಮೂರು ಹೂ ಬಿಟ್ಟಿದೆ. ತುಂಬ ಚೆನ್ನಾಗಿ ದಾಸವಾಳ ಹೂವು ಅಂತೂ ಬರ್ತಾ ಇದೆ ನನ್ನ ಗಾರ್ಡನಲ್ಲಿ. ಸ್ವಲ್ಪ ಹೂವನ್ನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ ಇವತ್ತು. ಏಕೆಂದರೆ ಅದು ಅರಳಿ ತುಂಬ ಅರಳೋಗಿರುತ್ತೆ ಹೂವು, ಗುಲಾಬಿ ಹೂವೆಲ್ಲ. ಅದು ಮಳೆ ನೀರು ಬಿದ್ದಾಗ ಅದೆಲ್ಲ ಕೊಳ್ತೋದಂಗಾಗುತ್ತೆ. ಸುಮ್ಮನೆ ಅದು ಹಾರ್ವೆಸ್ಟ್ ಮಾಡಿ ನಾವು ಪೂಜೆಗೆ ಬಳಸ್ದಂಗೂ ಅಲ್ಲ, ಗಿಡದಲ್ಲಿ ಇದ್ದಂಗೂ ಅಲ್ಲ ಅಂದ್ಬಿಟ್ಟು ನಾನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ನೀವು ಅಲ್ಲಿ ನಾನು ಹೂವು ಹಾರ್ವೆಸ್ಟ್ ಮಾಡಿಬಿಟ್ಟು ನೀರು ತುಂಬ ನೀರಿದೆ ಆ ಹೂವದ ಮೇಲೆಲ್ಲ ಹಿಂಗೆ ಒದರ್ತಾ ಇದ್ದೀನಿ ನೋಡಿ, ಎಷ್ಟು ನೀರು ಅಂದರೆ. ಇನ್ನು ಭಾನುವಾರ ಅಂತೂ, ಶನಿವಾರ ನೈಟು ಮಳೆ ಶುರುವಾಗಿದ್ದು ಭಾನುವಾರ ಬೆಳಗ್ಗೆವರೆಗೂ ಮಳೆನೇ ಬಿಟ್ಟಿಲ್ಲ. ಅಂದರೂ ನಾನು ಆರು ಗಂಟೆಗೇ ಹೋಗಿ ಅದನ್ನು ವೀಡಿಯೋ ಮಾಡ್ಕೊ ಬಂದಿದ್ದೀನಿ, ಏನಾಗಿದೆಯೋ ಗಾರ್ಡನ್ ನೋಡೋಣ ಅಂತ ಅಂದ್ಬಿಟ್ಟು ಹೋಗಿದ್ದು. ಇನ್ನು ಇದು ಅಷ್ಟೇ, ಇದು ಮೊಗ್ಗು ಪಿಂಕ್ ಇರುತ್ತೆ, ಹರಳದ ಮೇಲೆ ವೈಟ್ ಬರುತ್ತೆ ಅಂತ ಅನ್ನಲ್ಲ ಹೂವು, ಇದು ಕಾಕ್ಟ ಹೂವು. ಅದನ್ನು ಅಷ್ಟೇ ಇವಾಗೆಲ್ಲ ಹೂವು ಸ್ಟಾರ್ಟ್ ಆಗಿದ್ದಾವೆ. ಅಂದರೆ ಮಳೆ ಬಂದರೆ ಗಿಡಗಳಿಗೆ ತುಂಬಾ ಖುಷಿ, ಆದ್ರೂ ಹೂವಿನ ಭಾರಕ್ಕೆ ಗಿಡ ಎಲ್ಲ ಬಾಗೋಗ್ಬಿಟ್ಟಿರುತ್ತೆ, ಅವಾಗೇನೆ ಬೇಜಾರಾಗ್ಬಿಡುತ್ತೆ, ಈ ಮಳೆ ಯಾಕಾದರೂ ಬರುತ್ತಪ್ಪ ಅನ್ನೋಷ್ಟು ಬೇಜಾರಾಗುತ್ತೆ. ಆದರೆ ಗಿಡಗಳಿಗೆ ನಾವು ಎಷ್ಟೇ ನೀರು ಹಾಕಿದ್ರು ಮಳೆ ಬಂದಾಗ ಸಿಗೋವಂಥ ಖುಷಿ ನಾವು ನೀರು ಹಾಕಿದ್ರು ಅವಕ್ಕೆ ಸಿಗಲ್ವಂತೆ ಖುಷಿ. ಹಂಗಾಗಿ ಅದು ಮಳೆ ಬಂದಾಗನೇ ಗಿಡಗಳೆಲ್ಲ ನಗ್ನಗ್ತಾ ಇರುತ್ತಂತೆ. ಹಂಗಾಗಿ ಮಳೆ ಒಂದ್ ಕಡೆ ಮಳೆ ಬಂದ್ರೇ ತುಂಬಾ ಖುಷಿ ಆಗುತ್ತೆ, ಒಂದೊಂದು ಸತಿ ಬೇಜಾರಾಗುತ್ತೆ. ಯಾಕೆಂದರೆ ಗಿಡಗಳೆಲ್ಲ ಈ ಥರ ಹಾಳಾಗುತ್ತಲ್ಲ, ಆವಾಗ ಬೇಜಾರಾಗುತ್ತೆ. ಇನ್ನು ಇದು ಡಬಲ್ ಪೆಟಲು ಪಿಂಕು ಮತ್ತು ವೈಟ್ ಇದೆಯಲ್ಲ ಆ ಥರದ್ದು. ಅಂದರೆ ಇದು ಒಂದೊಂದು ಸತಿ ಎರಡೆರಡು ಹೂ ಬಿಡುತ್ತೆ, ಒಂದೊಂದು ಸರಿ ಒಂದೊಂದು ಹೂ ಬಿಡುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಶಕ್ತಿ ಇದ್ದಂಗೆಲ್ಲ ಹೂ ಬಿಡುತ್ತೆ ಅಷ್ಟೇ. ನೋಡಿ ಇಷ್ಟೆಲ್ಲ ದಾಸವಾಳ ಸಿಗ್ತಾ ಇದೆ. ಇದು ಡಬಲ್ ಪೆಟಲು ಪಿಂಕು ಎರಡು ಗಿಡ ಇದೆ ನೋಡಿ. ಅದು ಒಂದು ಫಸ್ಟೆಲ್ಲ ಹೂ ಬಿಡ್ತಿತ್ತು, ಒಂದು ತುಂಬ ಚಿಕ್ಕದಿತ್ತು. ಅದು ಯಾವ ರೀತಿ ಜೋಪಾನ ಮಾಡಿದ್ದೀನಿ ಅಂದರೆ ಹೇಳ್ಕೊಳೋಕೆ ಆಗಲ್ಲ, ಅಷ್ಟು ಚೆನ್ನಾಗಿ ನಾನು ಜೋಪಾನ ಮಾಡಿ ಉಳಿಸ್ಕೊಂಡಿದ್ದೀನಿ. ಇನ್ನು ಮಳೆಗೆ ನೋಡಿ ಇದು ಕೊತ್ತಂಬರಿ ಅಂತೂ ಯಾವ ರೀತಿ ಆಗಿದೆ ನೋಡಿ. ಅದಕ್ಕೆ ಇವತ್ತು ಅದನ್ನೆಲ್ಲ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಫ್ರಿಜ್ಜಲ್ಲಿ ಏನಾದರೂ ಇಟ್ಟರು ಆಗುತ್ತೆ, ಇನ್ನು ಸುಮ್ಮನೆ ಅಲ್ಲಿ ಪಾಟಲ್ಲಿ ಬಿಟ್ಟರೆ ಮಳೆಗೆಲ್ಲ ಕೊಳ್ತದಂಗೆ ಆಗ್ಬಿಡುತ್ತಲ್ಲ ಅಂದ್ಬಿಟ್ಟು ಹಾರ್ವೆಸ್ಟ್ ಮಾಡಿ ತೆಗಿತಾ ಇದ್ದೀನಿ. ಫಸ್ಟು ಹಾಕಿದ್ದೆ ನೋಡಿ ಕೊತ್ತಂಬರಿ ಮತ್ತು ಸಬ್ಸಿಗೆ ಸೊಪ್ಪು, ಸೊಪ್ಪು ಅರವೆ ಸೊಪ್ಪು ಎಲ್ಲ, ಅದೆಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಈ ಕೊತ್ತಂಬರಿ ಅಂತೂ ನಾನೇನು ಜಾಸ್ತಿ ಹಾರ್ವೆಸ್ಟ್ ಮಾಡಿರಲಿಲ್ಲ, ಹಾಗೆ ಬಿಟ್ಟಿದ್ದೆ. ಈ ಮಳೆ ಜಾಸ್ತಿ ಆಯ್ತಲ್ಲ, ಇನ್ನು ಸುಮ್ಮನೆ ಹಾಳಾಗುತ್ತಲ್ಲ ಅಂದ್ಬಿಟ್ಟು ಅದನ್ನು ಸಹ ಎಲ್ಲ ತೆಗಿತಾ ಇದ್ದೀನಿ. ಇಷ್ಟೊಂದೆಲ್ಲ ಜೋರು ಮಳೆ ಬಂದರೆ ಗಾರ್ಡನ್ ಅವಸ್ಥೆ ಅಂತೂ ನೋಡೋಕ್ಕೆ ಆಗೋದಿಲ್ಲ, ಆ ರೀತಿ ಆಗ್ಬಿಡುತ್ತೆ. ಈ ಮಳೆ ಬಂದ್ರೂ ಕಷ್ಟ, ಬರದೇ ಇದ್ರೂ ಕಷ್ಟ ಅನ್ನೋ ರೀತಿ ಆಗ್ಬಿಡುತ್ತೆ ನೋಡಿ. ಅದನ್ನೆಲ್ಲನೂ ಹಾರ್ವೆಸ್ಟ್ ಮಾಡಿದ್ದಾಯಿತು. ಜಾನಿ ನೋಡಿ, ನಾನು ಎಲ್ಲಿರ್ತೀನೋ ಅಲ್ಲಿ ಇರಬೇಕು ಅವನು, ಇಲ್ಲ ಅಂದರೆ ಅವನಿಗೆ ಆಗೋದೇ ಇಲ್ಲ. ನಾನು ಬಿಟ್ಟು ಒಂದು ಸೆಕೆಂಡು ಇರೋದಿಲ್ಲ ಪಾಪ ಅವನು. ಅಂದರೂ ನೋಡಿ ಇವತ್ತು ಇಷ್ಟೆಲ್ಲ ಹೂವು ಸಿಕ್ಕಿದೆ. ಅಂದರೆ ಇದರಲ್ಲಿ ಎರಡು ದಿನದ ವೀಡಿಯೋ ಇದೆ. ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.